ಇದರದ್ರ ಈಗ ಫ್ರೈ ಮಾಡುವ, ಫ್ರೈ ಮಾಡೋದು ತೋರಿಸ್ತೇನೆ ನಾನು ನಿಮಗೆ. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Please ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಎಂಡ್ವರೆಗೆ ನೋಡಿ. ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ.
ಇದ್ದೇನೆ. ಮರದ ಕೆಳಗೆ ತುಂಬ ಕಸ ಬಿದ್ದಿದೆ, ಹಾಗೆ ತೆಂಗಿನಕಾಯಿ ಮರ ಇದೆ ನೋಡಿ, ಅಲ್ಲಿಂದ ಬೀಳ್ತದೆ ಎಲ್ಲ. ಮಳೆ ಮಳೆ ಬರ್ತದೆ.
ಸೊ ಬೆಳಗ್ಗೆ ನಾಷ್ಟ ಮಾಡಿ ಮಾಡೋದು. ಸೊ ಬಾಜಿ ಮತ್ತು ದೋಸೆ, ಉದ್ದಿನ ದೋಸೆ, ಸೊ ಚಹಾ ಇವತ್ತು ನಾಷ್ಟ ಮಾಡೋದಿದು. ಸೊ ನಾಷ್ಟ ಮಾಡಿ ಆದ ನಂತರ ಸೊ ಹಸ್ಬೆಂಡು ಕೆಸರು ಗದ್ದೆ ಅಂತೇಳಿ ನಮ್ಮ ಮನೆ ಹತ್ತಿರನ ಇತ್ತು. ಸೊ ಹಸ್ಬೆಂಡ್ ಹೋದದ್ದು, ನಾನು ಹೋಗಲಿಲ್ಲ, ಮಳೆ ಫುಲ್ಲು ಬರ್ತಾ ಇತ್ತು. ಏನು ಕೆಸರು ಗದ್ದೆ ಅಂತಂದರೆ ಸೊ ಎಲ್ಲರೂ ತುಂಬ ಜನ ಪ್ರಶ್ನೆ ಇರ್ತದೆ. ಇದು ಈಚೆ ದಕ್ಷಿಣ ಕನ್ನಡದಲ್ಲಿ ಆಲ್ಮೋಸ್ಟ್ ಜಾಸ್ತಿ ಈ ತ ಈ ಥರ ಮಾಡೋದು. ಸೊ ಮಳೆಗಾಲದಲ್ಲಿ ಹೊಲದಲ್ಲೆಲ್ಲ ಗದ್ದೆಯಲ್ಲಿ ನೀರೆಲ್ಲ ಬಂದಿರ್ತದಲ್ಲ, ಸೊ ಆ ಟೈಮಲ್ಲಿ ಎಲ್ಲ ಆಟ ಆಡೋದು. ಸೊ ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು ಆ ನೀರಲ್ಲಿ ಆ ಕೆಸರಲ್ಲಿ ಆಟ ಆಡೋದು ಒಂದು ಖುಷಿ. ಮೇಲೆ ಮಳೆ ಬರ್ತಾ ಇರ್ತದೆ, ಸೊ ಇವರು ಹೀಗೆ ಆಟ ಆಡ್ತಾ ಇರ್ತಾರೆ, ಒಂದೇನೋ ಮನರಂಜನೆಗೋಸ್ಕರ ಮಾಡ್ತಾ ಇರ್ತಾರೆ. ಸೊ ಇದು ದಕ್ಷಿಣ ಕನ್ನಡದಲ್ಲಿ ಮಾಡೋದು.
ಚಾಮುಂಡೇಶ್ವರಿ ದೇವಸ್ಥಾನ ಮಧ್ಯ ಕುಲ್ಲಂಗಾಲ್ ಗಣ್ಯರಿಗೆ ನಮಸ್ಕರಿಸುತ್ತಾ, ಅಭ್ಯುದಯ ಭಾರತಿ ಸೇವಾ ಟ್ರಸ್ಟ್ ರಿಜಿಸ್ಟರ್ ಗಣೇಶ್ಪುರ, ಹಿಂದೂ ಧಾರ್ಮಿಕ ಸೇವಾ ಸಮಿತಿ ಕಾಟಿಪಳ್ಳ ಕ್ಷೇತ್ರ ಇದರ ಆಶ್ರಯದಲ್ಲಿ ಸೇವಾ ಭಾರತಿ ನಡೆಯುವ ಕುಲ್ಲಂಗಾಲ್ ಕೆಸರುಗದ್ದೆ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಇದರ ಉದ್ಘಾಟನಾ ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಎಲ್ಲ ಅತಿಥಿ ಗಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸಂಯೋಜಕರು ಕ್ರೀಡಾ ಭಾರತಿ.
ಹಲಸಿನ ಹಣ್ಣು ತಿಂತಾ ಇದ್ದೇವೆ. ಸ್ಯಾಂಡಿ ಹಲಸಿನ ಹಣ್ಣು ತಿಂತಾ ಇದ್ದಾಳೆ. ಸಿಯಾ, ಹಲಸಿನ ಹಣ್ಣು ತಿಂತಾ ಇದ್ದೀಯಾ? ಇಲ್ಲಿ ನೋಡು ಸಿಯಾ. ಹಾ ಹೇ ಹೇ ಮಾಡ್ತಾ ಇದ್ದಾಳೆ. ತುಂಬ ಸ್ವೀಟ್ ಇದೆ. ಲಾಸ್ಟು ನಮ್ಮ ಗಿಡದಲ್ಲಿ ಲಾಸ್ಟ್ ಹಣ್ಣು ಎಲ್ಲ ಖಾಲಿ ಆಯಿತು, ಅದಕ್ಕೋಸ್ಕರ ತಿಂತಾ ಇದ್ದೇವೆ. ಇನ್ನು ನೆಕ್ಸ್ಟ್ ವರ್ಷ ಹಣ್ಣು ಸಿಗೋದು. ಎಟ್ಟಿ ತೊಗೊಂಡು ಬಂದಿದ್ದಾರೆ ನೋಡಿ ಹಸ್ಬೆಂಡು, ಎಟ್ಟಿ ಎಟ್ಟಿ. ಸೊ ಕ್ಲೀನ್ ಮಾಡಬೇಕು. ಸಮುದ್ರದಲ್ಲಿ ಸಿಗ್ತದೆ ಇದು ಎಟ್ಟಿ. ಎಟ್ಟಿ ಸಮುದ್ರದಲ್ಲಿ ಸಿಗ್ತದಲ್ಲ?
ಸಿಗ್ತದೆ, ಇಲ್ಲಿ ಇದರಲ್ಲಿ ಸಿಗ್ತದೆ, ನದಿಯಲ್ಲಿ ಸಹ.
ನದಿಯಲ್ಲೂ ಕೂಡ ಸಿಗ್ತದೆ ನೋಡಿ. ರೇಟ್ ಎಷ್ಟು? ಫೋರ್ ಹಂಡ್ರೆಡ್ ಅಂತ ನೋಡಿ ಇಷ್ಟಕ್ಕೆ. ಒಂದು ಕೆ ಜಿ ಉಂಟಂತ. ಇದು ತೆಗೆದು ಎಲ್ಲ ಕ್ಲೀನ್ ಮಾಡಿದರೆ ಇಷ್ಟೇ ಆಗ್ತದೆ. ಸೊ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತೇನೆ ನೋಡಿ. ಇದರದ್ರ ಈಗ ಫ್ರೈ ಮಾಡುವ, ಫ್ರೈ ಮಾಡೋದು ತೋರಿಸ್ತೇನೆ ನಾನು ನಿಮಗೆ. ಸೊ ನೀವು ಕೂಡ ಒಂದ್ಸರಿ ಮನೇಲಿ ಮಾಡಿ ನೋಡಿ. ಸೊ ಕೆಲವೊಬ್ಬರು ಇದನ್ನು ಇಡೀ ಉಂಟಲ್ಲ, ಇಡೀನೇ ಹಾಕಿ ಫ್ರೈ ಮಾಡ್ತಾರೆ. ಸೊ ನಾನು ಇದನ್ನೆಲ್ಲ ತೆಗಿತಾ ಇದ್ದೇನೆ. ನಿಮಗೆ ಬೇಕಾದರೆ ಹಾಗೆ ಹಾಕಿ ಫ್ರೈ ಮಾಡಿ. ನನಗೆ ಇದೆಲ್ಲ ತೆಗಿತೇನೆ ನೋಡಿ ನಾನು ಇದೆಲ್ಲ. ಸೊ ಇದೆಲ್ಲ ತೆಗ್ ತಲೆ ತೆಗಿತೇನೆ. ತಲೆ ಕೆಲವೊಬ್ರು ತೆಗಿಯಲ್ಲ, ಹಾಗೆ ಮಾಡ್ತಾರೆ. ಇದು ಸಿಪ್ಪೆ ಕೂಡ ಕೆಲವೊಬ್ರು ತೆಗಿಯಲ್ಲ, ಇದು ಕಾಲು ಮಾತ್ರ ತೆಗಿಯೋದು. ಸೊ ನಾನು ಇದಷ್ಟೇ ತೆಗಿತೇನೆ ಈಗ. ಸೊ ಇಷ್ಟು ಕ್ಲೀನ್ ಮಾಡಿಕೊಂಡೆ, ಸ್ವಲ್ಪ ತೆಗೆದಿಟ್ಟಿದ್ದೇನೆ. ಸೊ ಇನ್ನೊಂದು ಸರಿ ನೋಡ್ಕೊಳ್ಳಿ, ಈ ಥರ ಕಟ್ ಮಾಡ್ಕೋಬೇಕಾಯ್ತಾ. ತಲೆ ತಲೆ ಅರ್ಧ ಕಟ್ ಮಾಡಿಕೊಂಡು ಇಲ್ಲಿ ಪ್ರೆಸ್ ಮಾಡಿದರೆ ಇದೆಲ್ಲ ಅರ್ಧ ಬರ್ತದೆ ಆಯಿತಾ. ಇದು ಸ್ವಲ್ಪ ಸ್ಮೂತ್ ಇದೆ ನೋಡಿ. ಕಾಲು ಹೀಗೆ ತಕ್ಕೋಬೇಕು, ಹೀಗೆ ಹೀಗೆ ಮಾಡಿದರೆ ಇಲ್ಲೆಲ್ಲ ಕ್ಲೀನ್ ಆಗಿಬಿಡ್ತದೆ ನೋಡಿ. ಹೀಗೆ ಸಿಪ್ಪೆ ತಕ್ಕೊಂಬಿಡೋದು. ಇಷ್ಟು ಆಯ್ತಿದು. ನಿಮಗೆ ಈ ಥರನಾಗೂ ಕ್ಲೀನ್ ಮಾಡ್ಕೋಬೋದು. ಸೊ ಇನ್ನೊಂದು ಥರ ಹೇಳ್ತೇನೆ. ಇದು ಹೀಗೆ ತೆಗೆದು ಇದೆಲ್ಲ ಗಲೀಜು ತೆಗೆದು ಕಾಲು ಉಂಟಲ್ಲ, ಈ ಕಾಲು ಹೀಗೆ ಕೈಯಿಂದ ಕಟ್ ಮಾಡ್ಕೋಬೇಕು. ಇದು ಕಾಲು ಆಯಿತಾ, ಇದು ಕಾಲು, ಇದು ಇನ್ನು ಹೀಗೆ. ಸೊ ನೋಡಿ ಇಷ್ಟು ತೆಗ್ದಿದ್ದೇನೆ, ಕ್ಲೀನ್ ಮಾಡ್ಕೊಂಡಿದ್ದೇನೆ. ಅದರದ್ದು ವೇಸ್ಟೇಜ್ ಇಷ್ಟು ಬಂದಿದೆ ನೋಡಿ. ಅದರದ್ದು ವೇಸ್ಟೇಜ್ ನೋಡಿ ಎಷ್ಟಿದೆ, ಇಷ್ಟೆಲ್ಲ ಇದೆ ವೇಸ್ಟೇಜ್. ಹಾಗೆ ಸ್ವಲ್ಪ ಮಾಂಸ ಕಡಿಮೆ ಬರ್ತದೆ ಅದರದ್ದು. ಸೊ ಇದೆಲ್ಲ ವೇಸ್ಟೇಜು, ಇದೆಲ್ಲ ನಾಯಿಗೆ ಹಾಕ್ತಾನೆ. ಮತ್ತೆ ಒಂದೊಂದೇ ಒಂದು ಪ್ಲೇಟ್ ತೊಗೊಂಡಿದ್ದೇನೆ, ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಒಂದೊಂದೇ ಹಾಕ್ತೇನೆ ನೋಡಿ. ಸಿಯಾ ಬೈಚೆ ನೋಡಿ. ಎಟ್ಟಿ ಫ್ರೈ ಮಾಡಲಿಕ್ಕೆ ಮಸಾಲ ಕಲಿಸ್ಕೊಳ್ಳೋ ಬನ್ನಿ. ಖಾರದ ಪೌಡ್ರ್ ಹಾಕ್ತಾ ಇದ್ದೇನೆ. ಸೊ ಸವಿತಾ ಬಾಪತ್ ಅಂತ ಅಂಗಡಿಯಲ್ಲಿ ಸಿಗ್ತದೆ, ಅದು ಕೂಡ ಹಾಕಿ ಖಾರದ್ದು, ಇಲ್ಲದಿದ್ದರೆ ಮನೆಯಲ್ಲಿ ಮಾಡಿದ್ದು ಕೂಡ ಆಗ್ಬೋದು. ಸೊ ಈಗ ನಾನು ಮನೇಲಿ ಮಾಡಿದ್ದು ಹಾಕಿದ್ದೇನೆ ಖಾರ ಮತ್ತು ಅರಿಶಿನ ಪೌಡರ್ ಸ್ವಲ್ಪ. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ನೋಡ್ಕೊಂಡು ಹಾಕಿ. ಎಷ್ಟು ಎಟ್ಟಿ ಇರ್ತದಲ್ಲ ಅದ್ರ ಮೇಲೆ ನಾವು ಹಾಕಬೇಕಾಗ್ತದೆ. ಇಲ್ಲಿ ನಂತರ ಸ್ವಲ್ಪ ಇತ್ತು, ಅದೇ ಹಾಕ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಇದು ಮ ಚಿಕನ್ ಮಸಾಲ.
ಸೊ ಸಾಲ್ಟು ಇಷ್ಟೆಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಸೊ ನೀರು ಜಾಸ್ತಿನೇ ಹಾಕ್ಬೇಕು, ಹಾಕಬೇಡಿ ಒಮ್ಮೆಲೆ, ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ತಾ ಇರಿ. ಅಂದರೆ ಗಂಟು ಇರದ ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸ್ಮೂತಾಗಿ ಕಲಿಸ್ಕೊಳ್ಬೇಕು. ಸೊ ಇಲ್ಲಿ ಚಿಕನ್ ಮಸಾಲೆ ಯಾಕೆ ಹಾಕಿದ್ರು ಇವರೆಲ್ಲ ಅಂತ ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ಕೆಲವೊಬ್ರು ಖಾರ, ಉಪ್ಪು, ನೀರು ಹಾಕಿ ಕೂಡ ಫ್ರೈ ಮಾಡ್ಕೋತಾರೆ. ಏನಿಲ್ಲದವರು ಈ ಥರ ಹಾಕ್ಕೊಂಡು ಕೂಡ ಮಾಡ್ಕೊಳ್ಳಿ, ಇಲ್ಲದಿದ್ದರೆ ಇದೇ ಅನ್ನೋರು. ಸೊ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಇರಬೇಕಲ್ಲ, ಅದಕ್ಕೋಸ್ಕರ ನಾನು ಹಾಕಿದ್ದು. ತುಂಬ ಸೂಪರ್ ಆಗ್ತದೆ, ಏನು ಹಾಕಿದರೆ ಒಳ್ಳೇದಾಗಲಿಕ್ಕಿಲ್ಲ ಅಂತೇಳಿ ತುಂಬ ಸೂಪರ್ ಆಗ್ತದೆ. ಸೊ ಈ ಥರ ಒಂಥರ ಸರಿ ಟ್ರೈ ಮಾಡಿ ನೋಡಿ. ಸೊ ಇಲ್ಲಿ ಕಲಿಸ್ಕೊಂಡಿದ್ದೆ ಎಟ್ಟಿಯನ್ನು ನಾನು ಇದಕ್ಕೆ ಈ ಮಸಾಲಕ್ಕೆ ಎಟ್ಟಿಯನ್ನು ಹಾಕ್ತಾ ಇದ್ದೇನೆ. ಕಲಸಿ ಕಲಿಸ್ತೇನೆ ಎಲ್ಲ ಫುಲ್ಲು. ಜಾಸ್ತಿ ನೋಡಿ ನಾನು ನಾರ್ಮಲ್ ಗಟ್ಟಿ ಮಾಡಿದ್ದೇನೆ ನೋಡಿ, ಅಷ್ಟು ಆ ಥರ ಮಾಡಿ ಮಸಾಲ. ತುಂಬ ನೀರನ್ನು ಹಾಕಿ ತುಂಬ ಕಲಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಎಟ್ಟಿಸ್ಗೆ ಅದೆಲ್ಲ ಮಸಾಲ ಹತ್ತು ಹತ್ತಬೇಕು, ಅಷ್ಟು ಹಾಕಬೇಕು. ಸೊ ಒಂದು ಹದಿನೈದು ನಿಮಿಷ ಇಟ್ಟಿದ್ದೇನೆ, ಹದಿನೈದು ಇಪ್ಪತ್ತು ನಿಮಿಷ ಇಡಿ. ಸೊ ನೀವು ಕೂಡ ಅಂದರೆ ಮಸಾಲ ಸ್ವಲ್ಪ ಹೀರ್ಕೊಳ್ಬೇಕಲ್ಲ, ಇಲ್ಲದಿದ್ದರೆ ಬೆಳಗ್ಗೆ ಇಟ್ಟು ಫ್ರಿಜ್ಜಲ್ಲಿ ಮಾಡಿ ಇಟ್ಟು ರಾತ್ರಿ ಕೂಡ ಫ್ರೈ ಮಾಡ್ಕೋಬೋದು. ನಿಮ್ಗೆ ಹೇಗಾಗ್ತದೆ ಹಾಗೆ ಮಾಡಿ, ಒಂದು ಐದು ನಿಮಿಷ ಆದರೂ ಕೂಡ ಇಡಿ. ಸೊ ಇಲ್ಲಿ ತವಾ ಬಿಸಿ ಮಾಡ್ಕೊಂಡಿದ್ದೇನೆ, ಎಣ್ಣೆ ಕೂಡ ಹಾಕಿದ್ದೇನೆ. ಫಸ್ಟು ತವಾ ಬಿಸಿ ಮಾಡ್ಕೋಬೇಕು, ಒಮ್ಮೆಲೆ ಹಾಕ್ಲಿಕ್ಕೆ ಹೋಗಬೇಡಿ. ತವಾ ಬಿಸಿ ಆದ ನಂತರ ಎಣ್ಣೆ ಹಾಕಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಹಾಕಿ ಒಂದೊಂದಾಗಿ ಹಾಕಬೇಕು. ಸೊ ಎಣ್ಣೆ ಕೂಡ ಕಾಯಬೇಕು. ಈಗ ನಾವು ಎಣ್ಣೆ ಕಾದ್ಮೇಲೆ ಹೇಗೆ ಕಬಾಬ್ ಹಾಕ್ತೀವಲ್ಲ ಹಾಗೆ ಕೂಡ ಇದು ಎಣ್ಣೆ ಕಾದಾದ ನಂತರ ನಾವು ಎಟ್ಟಿ ಹಾಕಲಿಕ್ಕೆ ಒಂದಾಗಿ ಬಿಡುವ ಇಡುವ ಒಂದೊಂದಾಗಿ. ಹೀಗೆ ಮುಚ್ಚಿಡಬೇಕು. ಸೊ ಎಲ್ಲ ಪಲ್ಟಿ ಹೀಗೆ ಹದಿನೈದು ಒಂದು ಐದು ನಿಮಿಷ ಆದ ನಂತರ ಹೀಗೆ ಪಲ್ಟಿ ಮಾಡ್ಕೊಂಡು ಇಟ್ಕೊಳ್ಳಿ ಎಲ್ಲ.
ಅಮ್ಮ ಅಮ್ಮ ಪಾಟಿ ಪಾಟಿ ಅಮ್ಮ ಅಮ್ಮ.
ಸೊ ಎಟ್ಟಿ ಫ್ರೈ ನೋಡಿ. ಸೊ ಟೊಮೆಟೊ ಸಾರು ಮತ್ತು ವೈಟ್ ರೈಸ್ ಊಟ ಇವತ್ತು.
ಬಂತು ಕಾಯಿ ಕೃಷ್ಣ ಕೂಡ ಬರಲಿ ಇಲ್ಲಿ ಯಾಕೆ ಬಂತು? ಸಿಯಾಡಿ ಒಂದು ಬಂತು.
ಸೊ ಇವತ್ತಿನ ವಿಡಿಯೋ ಲಾಗ್ ಇಷ್ಟ ಆಗಿತ್ತು ನನ್ನದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.